Hello hi ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ, ನನ್ನ ಹೆಸರು ರೇಖಾ. ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಬಂದು ನನ್ನ ಮನೆಯಲ್ಲಿ ನಾನು ಯಾವ ರೀತಿ ವರಮಹಾಲಕ್ಷ್ಮಿ ಹಬ್ಬನ ಆಚರಣೆ ಮಾಡ್ತಾ ಇದ್ದೀನಿ ಅಂತ, ಅದಾದಮೇಲೆ ಯಾವಾಗಿಂದ ಶುರು ಮಾಡಿದೆ, ಈ ಒಂದು ಹಬ್ಬನ ಶುರು ಮಾಡಿದ ಮೇಲೆ ನನಗೆ ಯಾವ ರೀತಿ ಇದೆ ನನ್ನ ಜೀವನ ಅನ್ನೋದನ್ನು ನಾನಿವತ್ತು ನಿಮ್ಮಗಳ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಈ ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ನಾನು ವರಮಹಾಲಕ್ಷ್ಮಿ ಹಬ್ಬನ ಶುರು ಮಾಡಿ ಇವತ್ತಿಗೆ ಒಂಬತ್ತು ವರ್ಷ ಆಯಿತು ಸ್ನೇಹಿತರೆ. ಮೊದಲು ನಾನು ಒಂದು ಬ್ಲೌಸ್ ಪೀಸ್ ಇಟ್ಟು ಈ ಹಬ್ಬನ ಶುರು ಮಾಡಿದೆ. ಆವಾಗ ನಾನು ಇದ್ದ ಪರಿಸ್ಥಿತಿ ಹಂಗೆ ಇತ್ತು. ನಿಜ ಹೇಳ್ಬೇಕಂದ್ರೆ ಒಂದೆರಡು ಮಾರು ಹೂವು ತರೋಷ್ಟು ನನಗೆ ಅಷ್ಟು ಶಕ್ತಿ ಇರಲಿಲ್ಲ. ಆದರೂ ಒಂದು ಹಠ ಇತ್ತು, ಈ ಥರ ಹಬ್ಬ ನಾನು ಶುರು ಮಾಡಬೇಕು ಅಂತ. ಆ ಟೈಮಲ್ಲಿ ನಾನು ಈ ಹಬ್ಬನ ಶುರು ಮಾಡಿದೆ. ನಾನು ಶುರು ಮಾಡಿದ ಮೇಲೆ ಈ ತಾಯಿ ನನಗೆ ಚೆನ್ನಾಗಿ ಎಲ್ಲದನ್ನು, ನಾನು ಏನು ಬಯಸಿದ್ರೂ ನನಗೆಲ್ಲದನ್ನು ಕರುಣಿಸಿದ್ದಾರೆ. ನನಗೆ ಈ ತಾಯಿ ಮಾತ್ರ ಭಾಳ ಚೆನ್ನಾಗಿ ನಡೆಸ್ಕೊಂಡು ಬರ್ತಾಯಿದ್ದೀನಿ ಒಂಬತ್ತು ವರ್ಷದಿಂದ. ಸಲ ಸಲ ನನ್ನ ಅಕ್ಕ ಬಂದು, ನನ್ನ ತಾಯಿ ಬಂದು ಇನ್ನೂ ಚೆನ್ನಾಗಿ ಹಬ್ಬ ಮಾಡ್ತಾಯಿದ್ವಿ. ಆದರೆ ಈ ಸಲ ಅವ್ರು ಯಾರೂ ಬರೋಂಗಿರಲಿಲ್ಲ. ನಾನು ಬೇರೆ ಕ್ಲೌಡ್ ಕಿಚನಲ್ಲಿ ಭಾಳ ಕೆಲಸ ಇತ್ತು, ಅದ್ರ ಜೊತೆ ನನಗೆ ಹುಷಾರು ಬೇರೆ ಇರಲಿಲ್ಲ. ಹಂಗಾಗಿ ಭಾಳಷ್ಟು ಸಿಂಪಲ್ಲಾಗಿ ಈ ಸಲ ನಾನು ಒಬ್ಬಳೇ ಈ ಹಬ್ಬ ಆಚರಣೆ ಮಾಡ್ತಾಯಿರೋದು. ಅಕ್ಕಂದಿರು ಯಾರೂ ಊರಿಂದ ಬಂದಿಲ್ಲ, ಎಲ್ಲ ಕೆಲಸ ನನ್ನೊಬ್ಬಳ ಮೇಲೆ ಇತ್ತು. ನನಗೆ ಬಂದಿದ್ದ ರೀತಿ ನಾನು ಸೀರೆನ ಉಡ್ಸಿದ್ದೀನಿ ಆ ತಾಯಿಗೆ. ಹೇಗೆ ಕಾಣಿಸ್ತಾ ಇದ್ದಾರೆ ನನ್ನ ಮನೆ ವರಮಹಾಲಕ್ಷ್ಮಿ, ಸ್ವಲ್ಪ ಕಮೆಂಟ್ ಮಾಡಿ, ನಿಮಗೆಲ್ಲ ಹೇಗೆ ಕಾಣಿಸ್ತಿದ್ದಾರೆ ನಮ್ಮ ತಾಯಿ ಅಂತ. ಅದಾದಮೇಲೆ ನಾನಿವತ್ತು ನನ್ನ ಹತ್ರದಲ್ಲಿ ಯಾರೂ ನನಗೆ ಸ್ನೇಹಿತರಿಲ್ಲ, ಎಲ್ಲ ಸ್ವಲ್ಪ ಊರುಗಳ ಕಡೆಯಿಂದ ಬರಬೇಕಿತ್ತು. ಅವರು ಸ್ವಲ್ಪ ಲೇಟಾಗಿ ಬಂದರು, ಒಂದು ಒಂಬತ್ತು ಒಂಬತ್ತುವರೆ ಹಂಗೆ. ನಾನು ಬೆಳಗ್ಗೆ ಐದು ಗಂಟೆಗೆಲ್ಲ ಪೂಜೆನ ಮುಗಿಸ್ಬಿಟ್ಟೆ. ನೋಡಿ, ಈ ರೀತಿ ನಾನು ಪೂಜೆನ ಮಾಡಿದ್ದೀನಿ ಈ ಸಲ. ಪೂಜೆ ಎಲ್ಲ ಮಾಡಿ ಆಮೇಲೆ ನನಗೆ ಸ್ವಲ್ಪ ಪರಿಚಯದವರಿದ್ದರು, ಆಮೇಲೆ ಊರಿಂದ ನನ್ನ ಸ್ನೇಹಿತರೆಲ್ಲ ಬಂದಿದ್ದರು. ಹಂಗಾಗಿ ಅವ್ರಿಗೂ ಕೂಡ ಅಡುಗೆನ ಮಾಡಬೇಕಿತ್ತಲ್ವ, ಅದಕ್ಕೋಸ್ಕರ ಇವತ್ತು ಹಬ್ಬದ ಅಡುಗೆನ ಮಾಡ್ತಾಯಿದ್ದೀನಿ. ಅಡುಗೆ ಮಾತ್ರ ಎಲ್ಲದನ್ನು ಮಾಡಿದ್ದೀನಿ ನಾನು. ಈ ಹಬ್ಬಕ್ಕೆ ಏನೇನು ಅಡುಗೆ ಮಾಡ್ತೀವಿ ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಅದೆಲ್ಲ ಅಡುಗೆ ಹೋಳ್ಗೆ ಎಲ್ಲ ಮಾಡಿದ್ದೀನಿ. ಆದರೆ ಜನ ನಮ್ಮ ಮನೇಲಿ ಈ ಸಲ ಜಾಸ್ತಿ ಇಲ್ಲ. ನನ್ನ ಅಕ್ಕ ಬಂದರೆ ಮಗನೂ ಕೂಡ ಕರ್ಕೊಂಬರ್ತಾಯಿದ್ರು. ನನ್ನ ಮಗ ಕೂಡ ಈ ಸಲ ಬರಲಿಲ್ಲ. ನನಗೆ ಸ್ವಲ್ಪ ಅದು ಮನದಲ್ಲಿ ಬೇಜಾರಿತ್ತು. ಅವನಿಗೆ ಸ್ಕೂಲಿಗೆ ರಜಾ ಕೊಡಲ್ಲ ಅಂತ ಹೇಳಿದರು ಸ್ಕೂಲಿಂದ. ಯಾಕೆಂದರೆ ಅವ್ನು ಬೆಂಗಳೂರಿಗೆ ಬಂದು ಎರಡು ಮೂರು ದಿನ ನಮ್ಮ ಜೊತೆ ಇರಬೇಕಾಗುತ್ತೆ, ಅದಕ್ಕೋಸ್ಕರ ಅವ್ನಿಗೆ ರಜಾ ಕೊಡೋಕ್ಕಾಗಲ್ಲ ಅಂದರು. ಅದಕ್ಕೋಸ್ಕರ ನಾವೇ ಮಾಡಿದ್ವಿ. ನನ್ನ ಸ್ನೇಹಿತರೆಲ್ಲ ಬಂದರು, ಅವ್ರನ್ನ ಯಾರನ್ನೂ ವೀಡಿಯೋ ಮಾಡೋಂಗಿರಲಿಲ್ಲ. ಎಲ್ಲರ ಮನೇಲೂ ಒಂದೇ ಥರ ಇರಲ್ಲ ಪರಿಸ್ಥಿತಿ. ಹಂಗಾಗಿ ಅವರೆಲ್ಲ ನನ್ನನ್ನು ರೇಗಿಸ್ತಾಯಿದ್ರು. ಸಲ ಸಲ ಅಕ್ಕನ ಮೇಲೆ ತ ಜವಾಬ್ದಾರಿ ಹಾಕಿ ಸುಮ್ಮನೆ ಕೂತ್ಕೊತಾ ಇದ್ದೆ, ಬಂದು ಹೂವು ಹಾಕ್ತಾಯಿದ್ದೆ. ನೋಡಿ ಈ ಸಲ ಹೆಂಗಿದೆ ನಿನಗೆ, ಚೆನ್ನಾಗಿ ಬುದ್ಧಿ ಕಲಿಸೋರು ಅಕ್ಕ ನಿನಗೆ ಈ ಸಲ, ಚೆನ್ನಾಗಿ ಉಡ್ಸಿದೀಯ ಸೀರೆನ ಅಂತ ಹೇಳ್ತಾಯಿದ್ರು. ನನಗೆ ಬಂದಂಗೆ ಉಡ್ಸಿದ್ದೀನಿ. ನಿಜ ಹೇಳ್ಬೇಕಂದ್ರೆ ನಂಗೆ ಸೀರೆ ಉಡ್ಸೋಕೆ ಅಷ್ಟು ಚೆನ್ನಾಗಿ ಬರಲ್ಲ, ನನಗೆ ನಾನು ಉಟ್ಕೊಳ್ಳೋಕೆ ಅಷ್ಟು ಚೆನ್ನಾಗಿ ಬರಲ್ಲ, ನನಗೆ ಒಬ್ಬರು ಉಡಿಸ್ಬೇಕು. ನೋಡಿ, ಈ ರೀತಿ ನಾನು ಹಬ್ಬನ ಆಚರಣೆ ಮಾಡಿದ್ದೀನಿ.
ಸ್ನೇಹಿತರೆಲ್ಲರೂ ಬಂದಿದ್ದಾರೆ. ಎಲ್ಲರೂ ಸೇರಿ ಸ್ವಲ್ಪ ಎಲ್ಲರೂ ಸೇರಿ ನಾವು ಸ್ವಲ್ಪ ಅಡುಗೆ ಕೂಡ ಮಾಡಿದ್ವಿ. ಭಾಳ ಖುಷಿಯಾಗಿತ್ತು. ಮನೆ ಕಳಕಳಿಯಾಗಿತ್ತು ಮನೆ ಇವತ್ತು. ನನಗಂತೂ ಭಾಳ ಖುಷಿಯಾಯಿತು. ನನಗೆ ಭಾಳ ಕಮ್ಮಿ ಸ್ನೇಹಿತರಿದ್ದಾರೆ, ಆದರೆ ಭಾಳ ಕಮ್ಮಿ ಸ್ನೇಹಿತರಲ್ಲಿ ನಾನು ಪುಣ್ಯ ಮಾಡಿ ಪಡ್ಕೊಂಡಂಥ ಸ್ನೇಹಿತರೆ ಅವರೆಲ್ಲ. ಯಾಕೆಂದರೆ ಯಾರು ಯಾರ ಬಗ್ಗೆನೂ ಚಾಡಿ ಹೇಳೋದಿಲ್ಲ, ಯಾರೂ ಜಗಳ ತಂದಿಕ್ಕೋದಿಲ್ಲ. ಬಂದರೆ ಅವ್ರ ಕೆಲಸ ಏನೋ ಅಷ್ಟೇ ಮಾಡ್ಕೊಂಡು ಅಷ್ಟೇ ಚೆನ್ನಾಗಿ ನನ್ನ ಜೊತೆ ಇದ್ದು ಹೋಗ್ತಾರೆ. ಅದೊಂದು ಖುಷಿ ನನಗೆ. ಅವರೆಲ್ಲ ಬಂದಿದ್ದರಿಂದ ನಾನು ಕೂಡ ಭಾಳ ಖುಷಿ ಖುಷಿಯಾಗಿ ಮತ್ತು ಮಧ್ಯಾಹ್ನದ ಮೇಲೆ ನಾನು ಕ್ಲೌಡ್ ಕಿಚನ್ ಎಲ್ಲ ಆಫ್ ಮಾಡಿ ಅವ್ರ ಜೊತೆ ಸಮಯನ ಕಳೆದೆ. ಇವತ್ತು ಸಂಜೆ ಕಳೆದಿದ್ದೇ ಗೊತ್ತಾಗಲಿಲ್ಲ. ದಿನನಿತ್ಯ ಭಾಳ ಬೋರ್ ಆಗುತ್ತೆ ನನಗೆ. ಬರೀ ಒಲೆ, ಅಡುಗೆ ಮನೆ, ಅದು ಬಿಟ್ಟರೆ ನನಗೆ ಬೇರೆ ಪ್ರಪಂಚನೇ ಕಾಣಿಸೋದಿಲ್ಲ ಹೊರ್ಗಡೆಗೆ. ಅಂಥದ್ರಲ್ಲಿ ಇವರೆಲ್ಲ ಬಂದು ನನ್ನ ಜೊತೆ ಟೈಮ್ ಕಳೆದ್ರಲ್ಲ, ನನಗೆ ಭಾಳನೇ ಖುಷಿ ಆಯಿತು. ಹಂಗಾಗಿ ಎಲ್ಲರೂ ಸೇರಿ ಹಬ್ಬದ ಅಡುಗೆ ಎಲ್ಲ ಮಾಡಿದ್ವಿ, ಎಲ್ಲರ ಜೊತೇಲಿ ಕೂತ್ಕೊಂಡು ಊಟ ಮಾಡಿದ್ವಿ. ಈ ಸಲ ಏನು ಅಷ್ಟು ಬೇಜಾರು ಅನ್ನಿಸ್ಲಿಲ್ಲ ನನಗೆ. ಭಾಳ ಖುಷಿ ಆಯಿತು ಹಬ್ಬ. ಭಾಳ ಖುಷಿ ಖುಷಿಯಿಂದ ಹಬ್ಬ ಮಾಡಿದ್ದೀನಿ. ನಾನಂತೂ ಅಡುಗೆ ಮಾಡೋ ವಿಚಾರದಲ್ಲಿ ಸ್ವಲ್ಪ ದೊಡ್ಡ ಕೈ. ನನ್ನ ಸ್ನೇಹಿತರೆಲ್ಲ ಬೈತಾ ಇರ್ತಾರೆ, ಲಾಸ್ಟ್ ಟೈಮು ಕೂಡ ಹಿಂಗೆ ಅಡುಗೆ ಎಲ್ಲ ಮಾಡಿ ಸಾಕಷ್ಟು ವೇಸ್ಟು ಕೂಡ ಮಾಡಿದ್ಯಾ ನೀನು, ಬೇಡ ಈ ಸಲ ಇಷ್ಟು ಮಾಡು ಅಷ್ಟು ಮಾಡು ಅಂತ ನನಗೆ ಜೊತೇಲಿ ಹೇಳ್ಕೊಂಡು ಅಡುಗೆನ ಮಾಡಿದ್ವಿ ಎಲ್ಲರೂ ಸೇರಿಕೊಂಡು. ನಮಗೆ ಎಲ್ಲ ಟೈಮಲ್ಲೂ ತುಂಬ ಫೇವ್ರೇಟ್ ಫುಡ್ ಅಂದರೆ ನಮಗೆ ಲೆಮನ್ ರೈಸ್. ಅದಂತೂ ಮಿಸ್ ಆಗಲ್ಲ. ನಾವು ಸ್ನೇಹಿತರೆಲ್ಲ ಒಟ್ಟಿಗಿರುವಾಗ ಕಡಲೆಕಾಳು ಉಸ್ಲಿ ಮಾಡಿದ್ದೀನಿ, ಬೀನ್ಸು ಮತ್ತು ಕ್ಯಾರೆಟ್ ಪಲ್ಯ, ಲೆಮನ್ ರೈಸ್ ಮಾಡಿದ್ದೀನಿ. ಸ್ವಲ್ಪ ನೈವೇದ್ಯಕ್ಕೆ ಅಂತ ಸ್ವಲ್ಪ ಕಲಿಸ್ಕೊಂಡಿದ್ವಿ. ಅದಾದಮೇಲೆ ಹೋಳಿಗೆ ಮಾಡ್ತಾಯಿದ್ದೀವಿ ಇವತ್ತು. ಎಲ್ರಿಗೂ ಫೇವ್ರೇಟ್ ಅಂದರೆ ಹೋಳಿಗೆ ಮತ್ತು ಲೆಮನ್ ರೈಸ್. ಅವ್ರು ನನ್ನ ಸ್ನೇಹಿತರಿಗೆಲ್ಲ ಏನೇನು ಫುಡ್ ಇಷ್ಟ ಅದನ್ನೇ ನಾವು ಮಾಡಿದ್ದೆ ಇವತ್ತು. ಭಾಳ ಖುಷಿ ಖುಷಿಯಾಗಿ ಎಲ್ಲರ ಜೊತೇಲಿ ಕೂತ್ಕೊಂಡು ಊಟ ಮಾಡಿದ್ವಿ. ಇವತ್ತಿನ ಸ್ವಲ್ಪ ವೀಡಿಯೋ ಇದು ಫೋಟೋಸ್ನ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ನನ್ನ ಸ್ನೇಹಿತರೆಲ್ಲ ನನ್ನ ನಿಲ್ಲಿಸಿ ನಿಲ್ಲಿಸಿ ಫೋಟೋ ತೆಗೆದಿದ್ದಾರೆ. ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಎಲ್ರಿಗೂ ಕೂಡ ವರಮಹಾಲಕ್ಷ್ಮಿ ಒಳ್ಳೇದು ಮಾಡಲಿ. Thank you so much.